ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ದಿನೇಶ್ ಮಾಳಾಪುರ್. ಇಂದಿನ ಚಿಂತನ ಬಾಳಿಗೊಂದು ನಗು. ನಗು ಎನ್ನುವ ಎರಡಕ್ಷರದಲ್ಲಿ ಎಲ್ಲವೂ ಅಡಗಿದೆ ಎಂದರೆ ತಪ್ಪಾಗಲಾರದು. ನಗು ನಮಗೆ ಆ ದೇವನಿತ್ತ ವರ. ನಗಲು ಹಣ ಕೊಡಬೇಕಿಲ್ಲ. ಪುಟ್ಟ ಮಕ್ಕಳ ನಗುವಲ್ಲಿ ಜಗವಡಗಿದೆ. ಅದ್ಭುತ ಸೆಳೆತ ಇದೆ, ಆಕರ್ಷಣೆ ಇದೆ, ಶಕ್ತಿ ಇದೆ. ನಗುವಲ್ಲಿ ದೇಹದ ಆರೋಗ್ಯ ಅಡಗಿದೆ. ನಾವು ಜೋರಾಗಿ ನಗುವಾಗ ಮುಖದ ಸ್ನಾಯುಗಳು ಹಿಗ್ಗುತ್ತವೆ, ಮುಖಕ್ಕೆ ಉತ್ತಮ ವ್ಯಾಯಾಮವಾಗುತ್ತದೆ. ಇನ್ನು ಕೆಲವು ಜನ ಇದ್ದಾರೆ, ನಗುವಾಗ ಮೈಯನ್ನೆಲ್ಲ ಕುಲುಕಿಸಿ ನಗುತ್ತಾ ಕಣ್ಣುಗಳಲ್ಲಿ ನೀರು ಬರುವಷ್ಟು ನಗುವವರು ಇದ್ದಾರೆ. ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಯಿತು. ಕೆಲವೊಂದು ವ್ಯಂಗ್ಯ ಚಿತ್ರಗಳನ್ನು, ಸಣ್ಣ ಪುಟ್ಟ ಘಟನೆಗಳನ್ನು, ಹಾಸ್ಯ ಪ್ರಸಂಗ, ಬಿಸುಕುರುಳಿ ದೃಶ್ಯಗಳನ್ನು ಓದಿದಾಗ, ನೋಡಿದಾಗ ನಗಬೇಕು ಅನ್ನಿಸುತ್ತೆ. ಕುಹಕ್ಕೆ ನಕ್ಕೆ ಮಾರಕ, ಮನತುಂಬಿ ಸಿಗುವುದು ಪೂರಕ. ಇತರರನ್ನು ವ್ಯಂಗ್ಯ ಮಾಡುವುದು ಒಳ್ಳೆಯ ವ್ಯಕ್ತಿತ್ವ ಅಲ್ಲ. ಯಕ್ಷಗಾನದ ಪ್ರಸಂಗದಲ್ಲಿ ಪಾತ್ರಧಾರಿ ಅಟ್ಟಹಾಸದ ನಗುವನ್ನು ಸಂದರ್ಭಕ್ಕೆ ಸರಿಯಾಗಿ ನಗುತ್ತಾನೆ. ಸ್ನೇಹಿತರ ಕುಹಕ ವ್ಯಂಗ್ಯ ನಗು ಅವಮಾನ ಅವಮಾನಗಳಿಗೆ ದಾರಿ ಮಾಡಿಕೊಡಬಹುದು. ಅದು ಅನಾರೋಗ್ಯಕರವಾದದ್ದು ನಮಗೆ ಬೇಡ. ಒಬ್ಬರ ಜೀವನದಲ್ಲಿ ಸೋತಾಗ ಸಾಧ್ಯವಾದರೆ ಕೈ ಹಿಡಿದು ಮೇಲೆತ್ತೋಣ. ನಗುವುದು, ತಮಾಷೆ ಮಾಡುವುದು ಸರಿಯಲ್ಲ. ಕಾರಣಗಳು ಹಲವಾರು ಇರಬಹುದಲ್ಲವೇ ಸ್ನೇಹಿತರೆ? ನಾಚಿಕೆಯ ನಗು, ಮುಗುಳ್ನಗು, ಕಣ್ಣಲ್ಲೇ ನಗುವುದು, ಕಪೋಲಗಳಲ್ಲಿ ಕಾಣುವ ಸುಳಿ ಮಿಂಚಿನ ನಗು, ಇವೆಲ್ಲವೂ ಆರೋಗ್ಯದ ನಗುವಾಗಿರುತ್ತದೆ. ನಗು ಎನ್ನುವುದು ಧನಾತ್ಮಕ ಚಿಂತನೆಗಳಿಗೆ ಪೂರಕವಾಗಿರಬೇಕು. ಶರೀರದ ನೋವು ನಿವಾರಣೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸು ಹೆಚ್ಚಿಸುತ್ತದೆ, ಒತ್ತಡವನ್ನು ನಿವಾರಿಸುತ್ತದೆ. ಹೀಗೆ ಸ್ನೇಹಿತರೆ, ಸೌಂದರ್ಯವರ್ಧಕ, ಆತ್ಮಸ್ಥೈರ್ಯ ಹೆಚ್ಚಿಸಲು ನಗು ಸಹಾಯಕ. ಬದುಕಿನಲ್ಲಿ ಅವಿಭಾಜ್ಯ ಅಂಗ ನಗು. ಮುಗ್ಧ ಮಗುವಿನ ನಗು ಸಂಬಂಧಗಳನ್ನು ಬೆಳೆಸುತ್ತದೆ. ಕೆಲಸದ ಒತ್ತಡ, ಸಮಯದ ಅಭಾವ, ಪರಸ್ಪರ ಸಂಬಂಧಗಳ ಕೊರತೆ, ವೃತ್ತಿಯ ಪರಿಣಾಮ ಇವೆಲ್ಲವನ್ನು ಕೇವಲ ನಗುವಿನ ಮೂಲಕ ಸರಿಪಡಿಸಬಹುದು ಅಲ್ಲವೇ ಸ್ನೇಹಿತರೆ? ಮಾನ್ಯ ಡಿ ವಿ ಜಿರವರು ನಗುನ ನಗುವಿನ ಬಗ್ಗೆ ಬರೆದ ಸಾಲುಗಳು ನೆನಪಾಯಿತು. ನಗು ಸಹಜ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗಿಸುವುದು ನಮ್ಮ ಧರ್ಮ, ನಗುವ ನಗಿಸು ಬೆಳಗು ವಿಗೆ ನೀ ಬೇಡಿಕೋ ಮಂಕುತಿಮ್ಮ ಇಂತ ಇಂತ ಹೇಳುತ್ತಾರೆ ನಮ್ಮ ಡಿ ವಿ ಜಿಯವರು. ನಾವೆಲ್ಲರೂ ನಗು ನಗುತ್ತಾ ಬೆಳೆಯೋಣ, ನಮ್ಮ ಸುತ್ತಮುತ್ತಲಿನವರನ್ನು ನಗಿಸೋಣ. ನಗುವುದು ಅಮೂಲ್ಯ ಆಭರಣ. ಅರಿಯೋಣ, ತಿಳಿಯೋಣ. ಎಲ್ಲರಿಗೂ ಧನ್ಯವಾದಗಳು.